ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಅದ್ಭುತವಾದ ಕಾರ್ಯಕ್ರಮ ಇವತ್ತು ವೀಕ್ಷಿಸ್ತಾ ಇದ್ದೀವಿ ಅದಕ್ಕೆ ಮುಖ್ಯವಾದ ಕಾರಣ ಪೀಟರ್ ಅವರು ಪೀಟರ್ ಅವ್ರಿಗೆ ಅಭಿನಂದನೆಗಳು ಆಲ್ ದಿ ಬೆಸ್ಟ್ ಕೂಡ ಒಂದು ಒಳ್ಳೆ ಇಂಟೆನ್ಷನ್ ಇಟ್ಕೊಂಡು ಒಂದು ಒಳ್ಳೆ ಕಾರ್ಯಕ್ರಮನ ಆಯೋಜಿಸಬೇಕು ಅಂತ ಹೆಜ್ಜೆ ಮುಂದಿಡ್ತಾ ಇದ್ದೀರಾ ನಿಮ್ಮ ಜೊತೆ ಎಲ್ಲರೂ ಇರೋದು ಬಹಳ ಖುಷಿ ಆಯಿತು ಒಂದು ಸಕ್ಸಸ್ಫುಲ್ ಇವೆಂಟ್ ಇದಾಗಲಿ ಅಂತ ನಾನು ಆಶಿಸ್ತೀನಿ ಪೀಟರ್ ನಾನು ಅದೇ ಅಂತದ್ದೇ ಪ್ರಿಯಾಂಕಾ ಅವ್ರ ವಯಸ್ಸಲ್ಲಿ ನನ್ಕಿಂತ ಚಿಕ್ಕವರು ಆದ್ರೂ ಅವ್ರ ಕೆಲಸ ನನ್ಕಿಂತ ಮುಂಚೆ ಶುರು ಮಾಡಿದ್ರು ಸೊ ಜೂನಿಯರ್ ಮೋಸ್ಟ್ ಅಂತ ತಾರಮ ಅನು ಅನು ಮಾತಾಡ್ಲಿ ಅನು ಮಾತಾಡ್ಲಿ ಫಸ್ಟ್ ಅಂದ್ರು ಇವರೆಲ್ಲರಲ್ಲೇ ಜೂನಿಯರ್ ಮೋಸ್ಟ್ ನಾನೇ ಇನ್ಫ್ಯಾಕ್ಟ್ ಪೀಟರ್ ಕೇಳಿದ್ರು ಕ್ರಿಕೆಟ್ ಆಡ್ತೀರಾ ಅಂತ ತಾರಮ್ಮ ನಾನು ಯಾವಾಗಲೂ ಜೋಶಲ್ಲಿ ಒಂದ್ಸರಿ ಕ್ರಿಕೆಟ್ ಆಡ್ಬಿಡ್ರಿ ನೀವೆಲ್ಲರೂ ಅದನ್ನು ವೀಕ್ಷಿಸಿದ್ರಿ ಅದು ನೋಡ್ಬಿಟ್ಟು ತಾರಮ್ಮ ನಾನು ಕ್ರಿಕೆಟ್ ಎಕ್ಸ್ಪರ್ಟ್ಸ್ ಅಂತ ಎಲ್ಲರೂ ಎಲ್ಲರು ಪೀಟರ್ಗೆಲ್ಲೆ ಕ್ರಿಕೆಟ್ ನೋಡ್ತೀನಿ ಅಷ್ಟೇಪ್ಪಾ ಆಡಕ್ಕೆ ಬರಲ್ಲ ಅಂತ ಸೊ ಆ್ಯಕ್ಚುಲಿ ಪೀಟರ್ನ ನನಗೆ ಇಂಟ್ರೊಡ್ಯೂಸ್ ಮಾಡಿದ್ದು ತಾರಮ್ಮ ಸೊ ಥ್ಯಾಂಕ್ ಯು ತಾರಮ್ಮ ಒಂದು ಬಹಳ ಅರ್ಥಪೂರ್ಣವಾದ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗೋಕ್ಕೆ ಒಂದು ಅವಕಾಶ ಆಗಿರೋದು ನಿಮ್ಮಿಂದ ಮೊದಲನೇದಾಗಿ ಹಾಗೆ ಪ್ರಿಯಾಂಕಾ ಅವರು ಕೂಡ ಹೇಳಿದ್ರು ಪೀಟರ್ ಅವರು ತುಂಬಾ ಚೆನ್ನಾಗಿ ಪರಿಚಯ ನನಗೆ ಐ ವರ್ಕ್ ವಿತ್ ಹಿಮ್ ಅನು ಐ ಗಾನ್ ಟು ದುಬೈ ಅಂತ ಸೊ ಒಂದು ಒಳ್ಳೆ ರೀಸನ್ಗಾಗಿ ಎಲ್ಲರೂ ಒಟ್ಟಿಗೆ ಬರ್ತಿರೋದು ಬಹಳ ಖುಷಿ ಆಯ್ತು ಜಾನ್ ಇದ್ದಾರೆ ಕಾವ್ಯ ಇದ್ದಾರೆ ಎಲ್ಲರೂ ಕ್ರಿಕೆಟ್ ಆಡ್ತಿದ್ದಾರೆ ಅಂತ ಅನ್ಕೋತೀನಿ ಒಂದು ಫನ್ ಇವೆಂಟ್ ಇದಾಗತ್ತೆ ಅಂತ ನಾನು ಭಾವಿಸ್ತೀನಿ ಹಾಗೆ ಸಾಮಾನ್ಯವಾಗಿ ಹೆಣ್ಮಕ್ಳು ಒಂದು ಕಡೆ ಸೇರಿದ್ರೆ ಅನ್ಯೋನ್ಯತೆ ಇರಲ್ಲ ಹೊಟ್ಟೆ ಕೆಜು ಜಾಸ್ತಿ ಗಲಾಟೆಗಳು ಜಾಸ್ತಿ ಅಂತ ಯಾವಾಗಲೂ ಜನರಲೈಸ್ ಮಾಡಿ ಹೇಳ್ತಾರೆ ಬಟ್ ನಮ್ಮಲ್ಲೆಲ್ಲ ಒಂದು ಒಳ್ಳೆ ಫ್ರೆಂಡ್ಶಿಪ್ ಇದೆ ಅದನ್ನ ನಾವು ಯಾರಿಗೂ ಸಾಬೀತ್ ಮಾಡ್ಬೇಕಾಗಿಲ್ಲಪ್ಪಾಳೆ ಈ ಮಾತು ಇಲ್ಲ ನೀವೆಲ್ಲ ವೀಕ್ಷಿಸಿರ್ತೀರ ನಾವೆಲ್ಲರೂ ಒಟ್ಟಿಗೆ ಭೇಟಿ ಮಾಡೋದು ಸಮಯ ಒಟ್ಟಿಗೆ ಕಳೆಯೋದು ಎಲ್ಲವನ್ನು ಸೊ ಅದು ಸುಳ್ಳು ಹೆಣ್ಣು ಮಕ್ಕಳು ಒಂದ್ ಕಡೆ ಸೇರಿದ್ರೆ ಅಲ್ಲಿ ಒಳ್ಳೆ ಮಜಾ ಒಳ್ಳೆ ಎಂಟರ್ಟೈನ್ಮೆಂಟ್ ಕೂಡ ಸಿಗತ್ತೆ ಪಾಸಿಟಿವ್ ಎಂಟರ್ಟೈನ್ಮೆಂಟ್ ಸಿಗತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ಪೀಟರ್ಗೆ ಕಾರ್ತಿಕ್ ಗೆ ಅವ್ರು ಇಡೀ ಟೀಮ್ಗೆ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್ ನಿರಂಜನ್ ತ್ಯಾಂಕ್ ಯು ತ್ಯಾಂಕ್ ಯು ನೀವು ಬಹಳ ಅದ್ಭುತವಾಗಿ ನಿರೂಪಣೆ ಮಾಡ್ತಾ ಇದ್ದೀರಾ ನಿಮ್ಮ ಗೆಟಪ್ ಬಗ್ಗೆ ಗಿರಿಯಕ್ಕ ಏನೋ ಹೇಳಿದ್ರು ಅದೇನು ಅಂತ ಅವ್ರತ್ರ ಅವ್ರ ಬಾಯಿಂದ ನಾನು ಅದು ಕೇಳ್ತೀನಿ ಬಟ್ ಅದಕ್ಕಿಂತ ಮುಂಚೆ ದೇಬಿಟ್ ಹೇಳಿ ಈಗ ಒಂದು ಕಂಪಲ್ಸರಿ ಇದೆ ಎಲ್ಲಾ ಬ್ರಾಂಡ್ ಅಂಬಾಸಿಡರ್ಸ್ ಮ್ಯಾಚ್ ದಿನ ಕ್ರಿಕೆಟ್ ಆಡ್ಲೇಬೇಕು ಅನ್ನೋ ಒಂದು ಕಂಡೀಷನ್ ಇದೆ ಹಾಗಾಗಿ ನೀವು ಕ್ರಿಕೆಟ್ ಅಲ್ಲಿ ಯಾವ ಒಂದು ವಿಭಾಗವನ್ನು ಚೂಸ್ ಮಾಡ್ತೀರ ಅದೇ ಬ್ಯಾಟಿಂಗ್ ಫೀಲ್ಡಿಂಗ್ ಅಂಪೈರಿಂಗ್ ಸಿ ಕ್ರಿಕೆಟ್ ವಿಷಯದಲ್ಲಿ ಎಕ್ಸ್ಪರ್ಟು ಮನೇಲಿ ಕೂತಿದ್ದಾರೆ ನಮ್ಮ ಅಮ್ಮ ಓಕೆ ಸೂಪರ್ ಎಕ್ಸ್ಪರ್ಟ್ ಅವರು ವೆಸ್ಟ್ ಇಂಡೀಸ್ ಟೀಮ್ ಇಂದ ಹಿಡಿದು ನ್ಯೂಜಿಲೆಂಡ್ ಟೀಮ್ ವರೆಗೂ ಯಾರ್ಯಾರಿದ್ದಾರೆ ಕ್ಯಾಪ್ಟನ್ಗಳು ಯಾರು ಎಲ್ಲ ಪಕ್ಕಾ ಫಾಲೋ ಮಾಡುವಂಥದ್ದು ಅಮ್ಮನ ಒಂದು ಹ್ಯಾಬಿಟ್ ಸೊ ನಾನು ಅಮ್ಮನ ಜೊತೆ ಕೂತ್ಕೊಂಡು ವೀಕ್ಷಿಸುವಂತ ಕೆಲಸ ಸೂಪರ್ ಇಲ್ಲ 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 ಆಗ್ಲೇಬೇಕಾಗಿದೆ ಯಾಕಂದ್ರೆ ಪೀಟರ್ ಅವರ ಫಸ್ಟ್ ಕಂಡೀಷನ್ ಅದು ಅಟ್ಲೀಸ್ಟ್ ಒಂದು ಓವರ್ ಆದ್ರೂ ಬಂದ್ ಹಿಂಗ್ ಆಡೋಬೇಕು ಅಂತ ಸುಮ್ಮನೆ ಹೌದಾ ಪೀಟರ್ ಆದ್ರೆ ಬಿಟ ಅಕಸ್ಮಾತ್ ಆಡಿದ್ರೆ ಬ್ಯಾಟಿಂಗ್ ಏನು ಅಕಸ್ಮಾತ್ ಆಡಣ ಅಷ್ಟೂ ಗಿರಿಯಕ್ಕನ್ನ ಮಾತಾಡ್ಸಿ ಆಮೇಲೆ ನಿರಂಜನ್ ಜೊತೆ ಕ್ರಿಕೆಟ್ ಹೆಂಗ್ ಆಡೋದು ಅಂತ ಡಿಸ್ಕಸ್ ಮಾಡೋಣ ಮೀಡಿಯಾದವ್ರಿಗೆಲ್ಲ ಥ್ಯಾಂಕ್ ಯು ಬಂದು ಒಂದು ಒಳ್ಳೆ ಪ್ರೋಗ್ರಾಮ್ ಗೆ ನೀವು ಎಲ್ಲ سپورಟ್ ಮಾಡ್ತಾ ಇದ್ದೀರಾ ಮೇನ್ ಆಗಿ ಅಮ್ಮ ಪಾರ್ವತಮ್ಮ ಅವರು ನನ್ನ ಹೇಳೋ ಯಾವಾಗಲೂ ಅದೇ ನಾನು ಇವತ್ತು ಏನೇ ಆಗಿದ್ರೂ ಅವರಿಂದನೇ ಅವರೇ ನನ್ನ ಚಿತ್ರರಂಗಕ್ಕೆ ಇಂಟ್ರೋ듀ಸ್ ಮಾಡಿದ್ದು ಅಮ್ಮ ಪಾರ್ವತಮ್ಮ ಅವರು ಲೀಲಾವತಿ ಅಮ್ಮ ಅವರು ಜಯಂತಿ ಅಮ್ಮ ಅವರು ಹಾಗೆ ಮಂಜುಳ ಅಮ್ಮ ಅವರು ಆ್ಯಂಡ್ ಕಲ್ಪನಾ ಅಮ್ಮ ಅವರು ಇಷ್ಟು ಹೆಸರುಗಳಲ್ಲಿ ಒಂದು ಟೀಮ್ಸ್ ಮಾಡಿ ಸಾಮಾನ್ಯವಾಗಿ ನಾಯಕ ನಟರನ್ನ ಬಹಳ ಕೊಂಡಾಡಿ ನಾವು ಇದು ಮಾಡೋದು ನೋಡ್ತೀವಿ ಆದರೆ ನಾಯಕ ನಟಿಯರನ್ನ ಒಂದು ಮೇನ್ ಫೋಕಸ್ ಆಗಿ ಇಟ್ಕೊಂಡು ಫೀಚರ್ ಮಾಡ್ತಿರೋದು ನಿಜವಾಗ್ಲೂ ತುಂಬ ಖುಷಿಯಾಗಿದೆ ಆ್ಯಂಡ್ ನಾವೆಲ್ಲರೂ ನಟಿಯರಾಗಿ ಇದರಲ್ಲಿ ಅಸೋಸಿಯೇಟ್ ಆಗಿ ಅವ್ರಿಗೆ ಸಪೋರ್ಟ್ ಮಾಡೋದು ನನ್ನ ಕರ್ತವ್ಯ ಅಂತ ನಾನು ಭಾವಿಸ್ತೀನಿ ಒಳ್ಳೇದಾಗಲಿ ಪೀಟರ್ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಥ್ಯಾಂಕ್ ಯು